ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅಜಿತ್ ಸತ್ಯಣ್ಣನ ಅರೆಸ್ಟ್ ಮಾಡೋಕೆ ಮುಂದಾಗ್ತಿದ್ದಾರೆ. ಇದೆಲ್ಲದರ ನಡುವೆ ಅಶ್ವಿನಿಯ ಒಂದು ಖತರ್ನಾಕ ತನವನ್ನ ಬಯಲಿಗೆಳಿತಿದ್ದಾರೆ ಅಜಿತ್. ಇದೆಲ್ಲದರ ನಡುವೆ ಭೂಮಿ ಶ್ರವಣ್ ಅವರ ಮಗಳು ಅನ್ನೋ ಸತ್ಯ ಗೊತ್ತಾಗೋದ್ರಲ್ಲಿದೆ. ಹಾಗಿದ್ರೆ ಏನಾಯ್ತು, ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ಗೆ ಟ್ರಾನ್ಸ್ಫರ್ ಆರ್ಡರ್ ಕ್ಯಾನ್ಸಲ್ ಆಗಿದೆ. Because ಯಾವಾಗ ರಾಣಾನ ಅರೆಸ್ಟ್ ಮಾಡಿದ್ರು, ಅವರ ಹೈಯರ್ ಆಫೀಸರ್ಸ್ ಇಲ್ಲಿ ಅಜಿತ್ನ ಒಂದು ಪರವಾಗಿ ಇನ್ಫ್ಲೂಯೆನ್ಸ್ ಮಾಡಿದೆ. ಎಲ್ಲ ರೀತಿಯಲ್ಲೂ ಕೂಡ ಇಲ್ಲಿ ಅಜಿತ್ಗೆ ಪ್ರಾಬ್ಲಮ್ ಆಗದೆ ಇರೋ ಹಾಗೆ ನೋಡ್ಕೊಂಡಿದ್ದಾರೆ. ಜೊತೆಗೆ ಆ ಒಂದು ಟ್ರಾನ್ಸ್ಫರ್ ಆರ್ಡರನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಇದರಿಂದಾಗಿ ಮನೆಯವರು ಎಲ್ಲರೂ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ. ಹಾಗಾಗಿ ಇಲ್ಲಿ ಅಜಿತ್ ಮತ್ತೆ ಭೂಮಿಯನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು ಸಂಗೀತ ಅವರು. ಆ ದೇವಸ್ಥಾನದಲ್ಲಿ ದೇವರಿಗೆ ಅರ್ಚನೆಯನ್ನ ಮಾಡಿಸಿ ಧನ್ಯವಾದವನ್ನ ಹೇಳಿದ್ರು. ಇದೇ ದಾರಿಯಲ್ಲಿ ಬರಬೇಕಾದ್ರೆ ಮಳೆ ಬಂದಿದ್ರಿಂದಾಗಿ ಇಲ್ಲಿ ಭೂಮಿಗೆ ಶೀತ ಆಗ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ಭೂಮಿನ ಟ್ಯಾಬ್ಲೆಟ್ ತಗೋ ಅಂತ ಹೇಳಿದ್ರೆ, ಟ್ಯಾಬ್ಲೆಟ್ ತಗೊಳ್ಳೋದಿಲ್ಲ, ನನಗೆ ಬಿಸಿನೀರು ತಂದು ಕೊಡಿ, ವಿಕ್ಸ್ ಹಾಕೊಂಡು ತಗೊಂಡ್ರೆ ಹಬೆನ ಎಲ್ಲ ಕೂಡ ಸರಿ ಹೋಗುತ್ತೆ, ನಾನು ಮೊದಲಿಂದ ಅದೇ ಮಾಡ್ತಿದ್ದಿದ್ದು ಅಂದಾಗ ಸರಿ ಆಯ್ತು ಅಂತ ಅನ್ಕೊಂಡಿದ್ದೆ. ಅಜಿತ್ ಬಿಸಿನೀರು ತಗೊಂಡ್ ಬರೋಕೆ ಬರ್ತಿದ್ದಾರೆ. ಇತ್ತ ಕಡೆ ಅಡ್ಗೆ ಮನೆಯಲ್ಲಿ ಸಂಗೀತ ಅವರು ಅಡ್ಗೆ ಮನೆ ಕ್ಲೀನ್ ಮಾಡ್ತಿರ್ತಾರೆ. ಅಲ್ಲಿ ಅಶ್ವಿನಿ ಮತ್ತೆ ಅಪ್ಪು ಇಬ್ರು ಕೂಡ ಇರ್ತಾರೆ. ಹಣ್ಣು ತಿಂತಿರ್ತಾರೆ. ಏನಿದು, ಹಣ್ಣನ್ನ ಹೋಗಿ ಡೈನಿಂಗ್ ಟೇಬಲ್ ಅಲ್ಲಿ ತಿನ್ಬಾರ್ದ ಅಂದಾಗ, ಏನು ಆಗತ್ತೆ, ಇಲ್ಲೇ ತಿಂದ್ರೆ ಏನಾಯ್ತು, ಇಲ್ಲೇ ತಿಂತೀವಿ ಬಿಡು ಅಂತ ಹೇಳ್ತಾರೆ. ಸರಿ ಆಯ್ತು ತಿನ್ರಮ್ಮ ಅಂತ ಕೂಡ ಹೇಳ್ತಾರೆ. ತದನಂತರ ಅಜ್ಜು ತಲೆಗೆ ಬಂದದ, ಅಮ್ಮ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಡ್ತೀಯ ಅಂದಾಗ, ಯಾಕೋ ಏನಾಯ್ತು ಅಂದಾಗ, ಅಲ್ಲಿ ಭೂಮಿಗೆ ಶೀತ ಆಗ್ಬಿಟ್ಟಿದೆ, ಅದೇ ಕಾರಣಕ್ಕೆ ಬಿಸಿನೀರು ಹಬೆ ತಗೋಬೇಕಂತ, ಅದೇ ಕಾರಣಕ್ಕೋಸ್ಕರ ಬಿಸಿನೀರು ಕಾಯಿಸ್ಕೊಡು ಅಂದಾಗ, ಸರಿ ಆಯ್ತು, ಪಾಪ ದೇವಸ್ಥಾನದಿಂದ ಬರ್ಬೇಕಿದ್ರೆ ಮಳೇಲಿ ನೆಂದ್ಬಿಟ್ಲಲ್ವಾ, ಅದಕ್ಕೋಸ್ಕರ ಸ್ವಲ್ಪನೇ ಕಣೋ ನೆಂದಿದ್ದು, ಆದ್ರೂ ಕೂಡ ಅಷ್ಟೊಂದು ಶೀತ ಆಗೋಯ್ತಾ, ತುಂಬಾ ಸೆನ್ಸಿಟಿವ್ ಅಲ್ವಾ, ಅದಕ್ಕೋಸ್ಕರ ಇರು ಕಾಯಿಸ್ಕೊಡ್ತೀನಿ ಅಂತ ನೀರನ್ನಿಡ್ತಾರೆ. ತದನಂತರ ಇತ್ತ ಕಡೆ ಆದ್ರೂ ಭೂಮಿಗೆ ಹೇಗಿದೆ ಈಗ, ಗುಂಡೇಟ್ ಬಿದ್ದಿತ್ತಲ್ಲ ಅವಳು ಗಾಯ ಅಂದಾಗ, ಇನ್ನೂ ಕೂಡ ಸ್ವಲ್ಪ ನೋಯ್ತಿದ್ಯಂತೆ, ಅಷ್ಟು ಸುಲಭಕ್ಕೆ ಅದು ವಾಸಿ ಆಗೋದಿಲ್ಲ. ಜೊತೆಗೆ ಆ ಬೆಲ್ಟ್ ತೆಗಿತೀನಿ ಅಂತ ಹೇಳಿದ್ರು, ನಾನೇ ಡಾಕ್ಟರ್ ಚೆಕಪ್ ಆದ್ಮೇಲೆ ತೆಗಿ ಅಂತ ಹೇಳಿ ಸುಮ್ಮನಿರ್ಸಿದ್ದೀನಿ ಅಂತ ಹೇಳಿ ಅಜಿತ್ ಹೇಳ್ತಾರೆ. ತದನಂತರ ಇಲ್ಲಿ ಅಜಿತ್ ಭೂಮಿಗೆ ಬಿಸಿನೀರನ್ನ ತಗೊಂಡ್ ಬಂದು ವಿಕ್ಸನ್ನ ಹಾಕಿದ್ದೆ ತಗೋ ಅಂತ ಹೇಳ್ತಾರೆ. ತಾನು ಕೂಡ ಒಂದು ಬೆಡ್ಶೀಟ್ ಒಳಗಡೆ ಬರ್ತಾರೆ. ಏನಿದು ಸಾಹೇಬ್ರೆ, ನೀವು ಕೂಡ ಯಾಕೆ ಬಂದಿದ್ರ, ನೀವು ಕೂಡ ಹಬೆ ತಗೋತೀರಾ ಅಂದಾಗ, ಹೌದು ನನ್ನ ಹೆಂಡತಿ ನೀನು ಅಂದಮೇಲೆ ನಾವಿಬ್ರು ಇದೇ ರೀತಿ ಇರ್ಬೇಕಲ್ವಾ ಅಂತ ಹೇಳ್ತಾರೆ. ನನಗೆ ನಿಜ ಏನಾಗಿದೆ ಗೊತ್ತಾ, ಲವ್ ಆಗ್ಬಿಟ್ಟಿದೆ. ಅದು ಏನ್ ಲವ್ ಗೊತ್ತಾ ಅಂತ ಹೇಳಿ ಶೀತದ ಲವ್ ಆಗ್ಬಿಟ್ಟಿದೆ ಅಂತ ಹೇಳಿ ಹೇಳ್ತಿದ್ದಾರೆ ಅಜಿತ್. ಇಲ್ಲಿ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ರೊಮ್ಯಾಂಟಿಕ್ ಮೂಡ್ಗೆ ಹೋಗ್ತಿದ್ದಾರೆ. ಇಬ್ಬರ ಒಂದು ನಡುವಿನ ಪ್ರೀತಿ ನಿಜವಾಗ್ಲೂ ಕೂಡ ಹೇಳುತ್ತಿರುವುದು. ಇತ್ತ ಕಡೆ ಅಜಿತ್ ಅಂತೂ ಇದನ್ನ ನೆಗಡಿಗೆ ಕೋಲ್ಡ್ಗೆ thanks ಹೇಳ್ಬೇಕು, ಯಾಕಂದ್ರೆ ನನ್ನ ನಿನ್ನ ಇಷ್ಟು ಹತ್ರ ಮಾಡ್ತಲ್ವಾ ಅಂತ ಹೇಳಿ ಚುನಾ ಚುನಾ ಅಂತ ಹೇಳಿ ಇಲ್ಲಿ ಅಜಿತ್ ಭೂಮಿಯ ಜೊತೆ ತಮ್ಮ ಪ್ರೀತಿಯ ಅತಿರೇಕವನ್ನ ತೋರಿಸ್ತಿದ್ದಾರೆ. ಇದು ಎಲ್ಲಿದ್ರ ನಡುವೆ ಅತ್ತ ಕಡೆ ಅಶ್ವಿನಿ ಜೋರಾಗಿ ಚೀರ್ಕೊಂಡ್ಬಿಡ್ತಾಳೆ. Because ಇದೆಲ್ವನೇ ಕೂಡ ಅಶ್ವಿನಿ ಕಣ್ಣಂತ ಕನಸಾಗಿದೆ. ಏನಾಯ್ತು ಏನು ಅಂದಾಗ, ಹಾಗೇನಿಲ್ಲ ಪಾಪ ಭೂಮಿ ಎಷ್ಟು ಪಾಟ್ ಪಡ್ತಿರ್ಬೋದು ಕೋಲ್ಡ್ ಆಗಿ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ ಅತ್ತೆ ಅಂತ ಹೇಳಿ ಅಶ್ವಿನಿ ಹೇಳ್ತಾಳೆ. ತದನಂತರ ಇಲ್ಲಿ ಅಜಿತ ಭೂಮಿಗೋಸ್ಕರ ಬಿಸಿನೀರನ್ನ ತಗೊಂಡು ಭೂಮಿ ಬಳಿಗೆ ಹೋಗ್ತಾರೆ. ಜೊತೆಗೆ ಮೊದಲು ಬಿಸಿನೀರನ್ನ ತಗೋ ಅಂತ ಹೇಳಿ ವಿಕ್ಸ್ ಆಗ್ತಿದ್ದಾಗೆ ಅಜಿತ್ಗೂ ಕೂಡ ಇಲ್ಲಿ ನೆಗಡಿ ಶುರು ಆಗ್ಬಿಡುತ್ತೆ. ಏನ್ ಸಾಹೇಬ್ರೆ, ನಿಮಗೂ ಕೂಡ ನೆಗಡಿ ಶುರು ಆಗೋಯ್ತಾ? ವಾವ್ ಸೂಪರ್ ಅಂತಿದ್ರೆ ಏನಿದು, ಮತ್ತೊಬ್ರಿಗೆ ಹುಷಾರಿಲ್ಲ ಅಂದ್ರೆ ಯಾರಾದ್ರೂ ಸಂಭ್ರಮಿಸ್ತಾರೆ? ಏನದಲ್ಲ ಭೂಮಿ ಅಂತ ಕೇಳ್ತಿದ್ದಾರೆ ಅಜಿತ್. ಸಂಭ್ರಮ ಅಲ್ಲ, ನನಗೆ ನೆಗಡಿ ಆಗಿತ್ತಲ್ವಾ, ನನಗೆ ನೀವೊಬ್ರು ಕಂಪ್ನಿ ಸಿಕ್ತಾಗ ಆಯ್ತು ಅಷ್ಟೇ, ಬನ್ನಿ ಇಬ್ರು ಕೂಡ ಹಬೆ ತಗೊಳ್ಳೋಣ ಅಂದಾಗ, ಬೇಡ ಬೇಡ ನೀನು ಹಬೆ ತಗೋ, ನಾನು ಮಾತ್ರೇನೋ ಏನೋ ತಗೋತೀನಿ ಅಂದಾಗ, ಅದನ್ನೆಲ್ಲ ತಗೋಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ, ಸುಮ್ಮನೆ ನೀವು ಇದನ್ನ ತಗೋ ಬನ್ನಿ ಅಂತ ಹೇಳಿದಾಗ, ಹೌದಾ ಸೈಂಟಿಸ್ಟ್ಗಳು ಎಲ್ಲ ಕಂಡಿಡ್ತಿದ್ದಾರೆ ಅಂದಾಗ, ಅದನ್ನೆಲ್ಲ ಕಂಡುಹಿಡಿಯೋದು ಸೈಂಟಿಸ್ಟ್ ಎಲ್ಲ ಡಾಕ್ಟರು, ಸುಮ್ಮನೆ ಬನ್ನಿರಿ ತಗೊಳ್ಳಿ ಅಂತ ಹೇಳಿ ಭೂಮಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸಂಗೀತ ಅವ್ರು ಬಂದಿದೆ, ಏನದು ಇಬ್ರು ಕೂಡ ಮಾತಾಡ್ಕೊಂಡು ಕೂತಿದ್ರ, ಮೊದಲು ಭೂಮಿ ಹಬೆ ತಗೋ ನೀನು ಅಂತ ಹೇಳ್ತಿದ್ದಾಗೆ ಅಜಿತ್ ಸೀನ್ ಹೊಡಿಯೋಕೆ ಶುರು ಮಾಡ್ಕೋತಾರೆ. ಏನಿದು ಅಜಿತ, ನಿನಗೂ ಕೂಡ ಆಯ್ತಾ? ಸರಿ ಆಯ್ತು ಇಬ್ರು ಬನ್ನಿ, ಮೊದಲು ಇಬ್ರು ಕೂಡ ಹಬೆ ತಗೊಳ್ಳಿ ಅಂದಾಗ, ಬೇಡ ಅಮ್ಮ ನನಗೆ ಅಂದಾಗ, ಸುಮ್ಮನೆ ಬನ್ನಿ ಅಂತ ಹೇಳಿ ವಿಕ್ಸ್ ಹಾಕಿ ಇಬ್ರನ್ನ ಕೂಡ ಒಳಗಡೆ ಹಾಕಿದೆ ಬೆಡ್ಶೀಟಿಂದ ಕೂಡ ಹಾಕ್ಬಿಡ್ತಾರೆ. ಮೊದಲು ಹತ್ರ ಬನ್ನಿ, ಹೋ ಹಬೆ ತಗೊಳ್ಳಿ, ಏನು ನಿಮಗೆ ಹೇಳ್ಬೇಕಾ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಮ್ಮ ಆಗಲ್ಲಮ್ಮ ಬೇಡಮ್ಮ ಅಂತ ಅಜಿತ್ ಹೇಳ್ತಿದ್ರು, ಕೇಳ್ತಾನೆ ಇಲ್ಲ ಸಂಗೀತ ಅವರು. ನಂತರ ಇಬ್ರಿಗೂ ಕೂಡ ಹಬೆ ತಗೊಳ್ಳಿ ಅಂತ ಹೇಳಿ ಸಂಗೀತ ಅವರು ಅಲ್ಲಿಂದ ಹೋಗ್ತಾರೆ. ಈ ಕಡೆ ನಿಜವಾಗ್ಲೂ ಭೂಮಿ ಹಬೆ ತಗೋತಿದ್ದಾಳೆ, ನೀವು ಕೂಡ ಇದೇ ರೀತಿ ತಗೊಳ್ಳಿ ಉಸಿರು ಎಳ್ಕೊಳ್ಳಿ ಅಂತಂದ್ರೆ ಬೇಡ ಬೇಡ ನೀನು ಮಾಡು ಅಂತಿದ್ದಾರೆ. ಇಲ್ಲಿ ಭೂಮಿಯ ಒಂದು ಮಾತಿಗೆ, ಭೂಮಿಯ ಒಂದು ಚೇಷ್ಟೆಗೆ ನಿಜವಾಗ್ಲೂ ಕೂಡ ಅಜಿತ್ ಫುಲ್ ನಗ್ತಿದ್ದಾರೆ. ತದನಂತರ ಇಲ್ಲಿ ಅಜಿತ್ ಮತ್ತೆ ಭೂಮಿ ಹೊರಗಡೆ ಇರ್ತಾರೆ, ಮನೆಯವರು ಎಲ್ಲರೂ ಕೂಡ ಇರ್ತಾರೆ. ಅದೇ ನಡುವೆ ಒಟ್ಟಾರೆ ಜನ ಅಲ್ಲಿಗೆ ಬಂದಿದ್ದಾರೆ. ಸದಾಶಿವರು ಕೂಡ ಬಂದಿದೆ, ನಿಮಗೆ ಸನ್ಮಾನ ಮಾಡಬೇಕು, ಯಾಕಂದ್ರೆ ನಾವು ನಮ್ಮ ಕಾಲೋನಿಗೆ ಹೋಗ್ತಿದ್ವಿ, ನೀವು ಎಷ್ಟೆಲ್ಲ ಮಾಡಿ ನಮಗೆ ಇದನ್ನ ದೊರಕಿಸ್ಕೊಟ್ಟಿದ್ರೆ ಅದೇ ಕಾರಣಕ್ಕೆ ನಿಮಗೆ ಸನ್ಮಾನ ಮಾಡಬೇಕು ಸಣ್ಣದಾಗಿ ಅಂತ ಬಂದ್ವಿ ಅಂತ ಹೇಳಿ ಸನ್ಮಾನ ಮಾಡ್ತಾರೆ. ಮನೆಯವರು ಎಲ್ಲರೂ ತುಂಬ ಖುಷಿಯಿಂದ ಕ್ಲಾಪ್ಸ್ ಬಡಿತಾರೆ. ಈ ಕಡೆ ಭೂಮಿ ನಿನಗೂ ಕೂಡ ನಾವು ಬಾಗಿನ ತಗೊಂಡು ಬಂದಿದ್ದೀವಿ ಅಂತ ಹೇಳಿ ಬಾಗಿನವನ್ನ ಕೊಡ್ತಾರೆ. ತದನಂತರ ನಮ್ಮಿಂದ ನಿಮ್ಗೆ ಏನಾದರೂ ತೊಂದರೆ ಆಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಅವ್ರು ಕೇಳ್ಕೊಂಡಾಗ ಇಲ್ಲಿ ಅಜಿತ್ ತಂದೆ, ನನ್ನಿಂದ ನಿಮಗೆ ತೊಂದರೆ ಆಗಿದೆ, ಅವತ್ತು ನೀವು ಬಂದಾಗ ನಾನು ನಿಮ್ಮ ಜೊತೆ ತುಂಬ ತಪ್ಪಾಗಿ ಬಿಹೇವ್ ಮಾಡಿಬಿಟ್ಟೆ, ನನ್ನ ಮಗ ಟ್ರಾನ್ಸ್ಫರ್ ಆಗಿದೆ ಅಲ್ವಾ, ನೋವಲ್ಲಿ ಆ ರೀತಿ ನಡ್ಕೊಂಡ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಾರೆ. ಇದ್ರ ನಡುವೆ ಯಾವಾಗ ಇಲ್ಲಿ ಅಜಿತ್ಗೆ ಸನ್ಮಾನ ಮಾಡಿದ್ರು ನಿಜವಾಗ್ಲೂ ಭೂಮಿ ಕನಸಿನ ಲೋಕಕ್ಕೆ ಹೋಗಿದೆ, ತಾನು ಇನ್ಸ್ಪೆಕ್ಟರ್ ಆಗಿರೋ ರೀತಿ ಕನಸನ್ನೇ ಕಂಡು ಬಿಡ್ತಾಳೆ. ತದನಂತರ ಇಲ್ಲಿ ಎಲ್ಲ ಒಟ್ಟಾರದವರು ಕೂಡ ಹೋಗ್ತಾರೆ. ಹೋಗ್ತಿದ್ದಾಗೆ ಇಲ್ಲಿ ದೇವಿಯಾನಿ ಮತ್ತೆ ಅಶ್ವಿನಿ ಎಲ್ಲರೂ ಕೂಡ ಅಲ್ಲಿಂದ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಅಜಿತ ಇನ್ನೂ ಕೂಡ ಏನೂ ಮುಗ್ದಿಲ್ಲ, ರಾಣನ ಪರಿಚಯ ಮಾಡಿಸಿದ್ದು ಅಪ್ಪಂಗೆ ಅಶ್ವಿನಿನೇ ಅಲ್ವಾ ಅಂತ ಹೇಳ್ತಿದ್ದಾಗೆ, ಹೌದು ಅವತ್ತೇ ಹೇಳಿದ್ಲಲ್ಲ ಪಾಪ ಅವಳು, ನನಗೆ ಗೊತ್ತಿರಲಿಲ್ಲ ಇವರು ಅಂಥವ್ರು ಅಂತ ಹೇಳಿ ಶ್ರವಣ್ ಮತ್ತೆ ರಮಣ್ ಹೇಳಿದಾಗ ಇಲ್ಲಿ ನಿಜವಾಗ್ಲೂ ನನಗೆ ಯಾಕೋ ಡೌಟ್ ಬರ್ತದೆ. ಯಾಕಂದ್ರೆ ಭೂಮಿಯ ಬ್ಲಡ್ ಸ್ಯಾಂಪಲ್ ಎಕ್ಸ್ಚೇಂಜ್ ಆಗಿದೆ, ಭೂಮಿಯ ಬ್ಲಡ್ ರಿಪೋರ್ಟ್ ಚೇಂಜ್ ಆಗಿದೆ. ಅದೇ ರೀತಿಯಲ್ಲೂ ಕೂಡ ಯಾರು ಗೊತ್ತು, ಅಶ್ವಿನಿಯ ಬ್ಲಡ್ ರಿಪೋರ್ಟ್ ಕೂಡ ಚೇಂಜ್ ಆಗಿರ್ಬೋದಲ್ವಾ ಅಂತದಾಗೆ ಅಶ್ವಿನಿ ಮತ್ತೆ ದೇವಿಯಾನಿ ಮುಖ ಮುಖ ನೋಡ್ಕೋತಿದ್ದಾರೆ, because ನಾವಿಬ್ರು ಸಿಕ್ಕ ಬೀಳ್ತಿದೀವಿ ಅಂತ. ಈ ಕಡೆ ಶ್ರವಣ್ ಅವ್ರಿಗೆ ಅಚ್ಚರಿ ಆಗತ್ತೆ. ಈ ಕಡೆ ಅಶ್ವಿನಿನ ಶುರು ಮಾಡ್ಕೊ ನೀನ್ ಡ್ರಾಮನ ಅಂತ ದೇವಿಯಾನಿ ಹೇಳ್ತದಾಗೆ, ಏನಿದು ಅಜಿತ ಮತ್ತೆ ಶುರು ಮಾಡ್ಕೊಂಡ್ರ ಅಪ್ಪ ನೋಡಿ, ಇವ್ರಿಗೆ ನಾನು ನಿಮ್ಮ ಮಗಳಾಗಿ ಮನೇಲಿ ಇರುವುದೇ ಇಷ್ಟ ಪಡೋದಿಲ್ಲ ಇವರು, ಅದಕ್ಕೋಸ್ಕರ ಮತ್ತೆ ಈ ರೀತಿ ಎಲ್ಲ ನಡ್ಕೋತಿದ್ದಾರೆ ಅಂತ ಹೇಳಿದಾಗ, ಯಾಕೆ ಮತ್ತೆ ಬ್ಲಡ್ ಸ್ಯಾಂಪಲ್ನ ತಗೊಂಡು ಟೆಸ್ಟ್ ಮಾಡಿಸಿದ್ರೆ ಎಲ್ಲ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತಲ್ಲ ಅಂತ ಅಜಿತ್ ಹೇಳೋದಕ್ಕೆ ಇಲ್ಲಿ ಭೂಮಿ ಸಾರಿ ಅಶ್ವಿನಿ ಈ ರೀತಿ ಎಲ್ಲ ಆದ್ರೆ ನಾನು ಮನೆನೇ ಬಿಟ್ಟು ಹೋಗ್ಬಿಡ್ತೀನಿ, ಇಲ್ಲಿ ನೆಮ್ಮದಿ ಇಲ್ಲದೆ ಇರೋಕ್ಕಿಂತ ಆಶ್ರಮದಲ್ಲಿ ನೆಮ್ಮದಿಯಾಗಿರುವುದೇ ಒಳ್ಳೇದು ಅಂತ ಅಶ್ವಿನಿ ಹೇಳಿದಾಗ, ಎಲ್ಗೆ ಹೋಗ್ತಿದ್ಯಾ ಮಗಳೇ ನೀನು? ನಾನೇನಪ್ಪ, ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ನನ್ನ ಮಗಳು ನೀನು ಅಂತ, ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇನೆ ನನ್ನ ಮಗಳು ಯಾರು ಅಂತ. ನೋಡು ಅಜಿತ್, ಮತ್ತೆ ನೀನು ಶುರು ಮಾಡ್ಕೋಬೇಡ, ಇದೇ ರೀತಿ ಆದರೆ ನಾನು ಮನೆ ಬಿಟ್ಟು ಹೋಗ್ಬೇಕಾಗುತ್ತೆ. ಈಗ ತಾನೇ ನಿನ್ನ ಹೆಂಡತಿ ವಿಷಯದಲ್ಲಿ ನಾನು ಸರಿ ಹೋಗ್ತಿದ್ದೀನಿ, ಮತ್ತೆ ಅದನ್ನ ಹಾಳು ಮಾಡ್ಕೋಬೇಡ. ಯಾರು ಏನೇ ಹೇಳಿದ್ರು ನಾನು ಮತ್ತೆ ಯಾವುದೇ ಟೆಸ್ಟ್ಗೂ ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಶ್ರವಣ್ ಹೇಳ್ಬಿಡ್ತಾರೆ. ಇತ್ತ ಕಡೆ ಅಶ್ವಿನಿ ಬಂದಿದೆ, ಇದೇ ರೀತಿ ಆದ್ರೆ ಒಂದಿನ ಬೇಕಿದ್ರೆ ಭೂಮಿನೇ ಮನಸ್ವಿನಿ ಅಂತ ಹೇಳಿ ನನ್ನನ್ನ ಮನಸ್ವಿನಿ ಅಲ್ಲ ಅಂತ ಹೇಳ್ಬಿಡ್ತಾರೆ ಈ ಅಜಿತ್ ಅಂತ ಕೂಡ ಹೇಳ್ತಾರೆ. ಇದು ನಿಜವಾಗ್ಲೂ ಅಜಿತ್ಗೆ ಅಚ್ಚರಿ ಆಗುತ್ತೆ. ಅತ್ತ ಕಡೆ ಸತ್ಯಣ್ಣ ಸಾಕ್ಷಿನ ಹುಡ್ಕೊಂಡು ಹೋಗಿದ್ದಾರೆ. ಅವರ ಮನೆಗೆ ಹೋಗ್ತಿದ್ದಾಗೆ ಅವ್ರಿಗೆ ಗೊತ್ತಾಗುತ್ತೆ ಇತ್ತೀಚೆಗಷ್ಟೇ ಅವರು ಬಾಡಿಗೆಗೆ ಬಂದಿರೋದು ಅಂತ. ಹಾಗಾಗಿ ನನ್ನನ್ನ ಟ್ರ್ಯಾಪ್ ಮಾಡಿ ಪ್ರೀತಿಸೋ ನಾಟಕ ಮಾಡಿದ ಎಲ್ಲವೂ ಕೂಡ ಆ ಕಡೆ ಭೂಮಿ ಮೇಲೆ ಅಟ್ಯಾಕ್ ಮಾಡಿಸಿ ಅಜಿತ್ ವಿಶ್ವದಲ್ಲಿ ಎಲ್ಲ ಮಾಹಿತಿಯನ್ನ ಕೂಡ ಕಲೆ ಹಾಕೋದಕ್ಕೆ ಅನ್ನೋದು ಸತ್ಯಣ್ಣಂಗೆ ಗೊತ್ತಾಗಿದೆ. ಪ್ರಶ್ನೆ ಮಾಡ್ತೀನಿ, ಯಾಕೆ ನಾಟಕ ಮಾಡಿದೆ ಅಂತ ಹೇಳಿ ಮನೆ ಹತ್ರ ಹೋಗ್ತಾರೆ. ಬಟ್ ಅದು ಆಲ್ರೆಡಿ ಲಾಕ್ ಆಗಿದೆ, ಹೊಟ್ಟೋಗ್ಬಿಟ್ಟಿದ್ದಾಳೆ ಎಸ್ಕೇಪ್ ಆಗಿ ಅಂತ ಸತ್ಯನ ಅನ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ನಿಮ್ಮ ಜೀಬಲ್ಲಿರೋ ಪೆನ್ನನ್ನು ಕೊಡಿ ಅಂತ ತಗೋತಾರೆ. ಇದ್ರಲ್ಲಿ ಕ್ಯಾಮ್ರಾ ಇದೆ, ಇದನ್ನ ಯಾರು ನಿಮಗೆ ಕೊಟ್ಟಿದ್ದು ಅಂದಾಗ ಸಾಕ್ಷಿ ಅಂತಾರೆ. ಇದರಿಂದ ಅಜಿತ್ ರೊಚ್ಚಿಗೆ ಹೇಳ್ತಾರೆ, ಕೊನೆಗೂ ನೀವು ನನ್ನ ಜೊತೆನೇ ಇದ್ಕೊಂಡು ಗೌರ್ಮೆಂಟ್ ಆಫೀಸಸ್ನ ಎಲ್ಲ ಮಾಹಿತಿಯನ್ನ ಬೇರೆಯವ್ರಿಗೆ ಕೊಟ್ಟಿದ್ರ ಅನ್ನೋ ಹೆಸರಲ್ಲಿ ನಿಮ್ಮನ್ನ ಅರೆಸ್ಟ್ ಮಾಡ್ತಿದ್ದೀನಿ ಅಂತ ತನ್ನ ಪ್ರೀತಿಯ ಸತ್ಯಣ್ಣನೇ ಅರೆಸ್ಟ್ ಮಾಡೋಕೆ ಮುಂದಾಗ್ತಿದ್ದಾನೆ ಅಜಿತ್. ಕೊನೆಗೂ ಇಲ್ಲಿ ಅಜಿತ್ ಒಂದು ಕೋಪಕ್ಕೆ ನಿಜವಾಗ್ಲೂ ಸತ್ಯಣ್ಣ ಬಲಿಪಶು ಆಗಿದ್ದಾರೆ. ಜೊತೆಗೆ ಇಲ್ಲಿ ಸತ್ಯಣ್ಣ ಸಾಕ್ಷಿನ ನಂಬಿ ಕೆಟ್ಟರು ಅಂತ ಹೇಳ್ಬೋದು. ಅದೇ ಕಾರಣಕ್ಕೆ ಇವತ್ತು ಕಂಬಿಯಿಂದ ನಿಂತ್ಕೋಬೇಕಾಗಿದೆ, ಕೈಗೆ ಕೋಳುವನ್ನ ಹಾಕ್ತಿದ್ದಾರೆ ಅಜಿತ್. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ.